ಹಾಯ್ ಎಲ್ರಿಗೂ ನಮಸ್ಕಾರ. Welcome back to our YouTube channel. ಇವತ್ತಿನ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ಇವಾಗ ರೀಸೆಂಟಾಗಿ ಅಪ್ಲೋಡ್ ಮಾಡ್ತಿರೋ ಎಲ್ಲ ಲಾಗಲ್ಲೂ ಮಿನಿ ಲಾಗಲ್ಲೂ ಕೂಡ ಒಂದೇ ಕ್ವಶನ್ನು, ಎಲ್ಲರೂ ಒಂದೇ ಕ್ವಶನ್ ಕಮೆಂಟ್ ಮಾಡ್ತಿದ್ದೀರಾ. ಪ್ರೆಗ್ನೆಂಟ್ ಇದ್ದೀರಾ ಸಿಸ್ಟರ್, ನೀವು ಪ್ರೆಗ್ನೆನ್ಸಿ ಇದ್ದೀರಾ ಹೇಳ್ರಿ, ನಾವು ಖುಷಿ ಪಡ್ತೀವಿ, ಆ ಥರ ಎಲ್ಲ ಕೇಳ್ತಾ ಇದ್ದೀರಾ. ನಿಮ್ಮ ಹತ್ರ ಹೇಳ್ಕೊಬಾರ್ದು ಅಂತ ಏನಿಲ್ಲ, ಬಟ್ ಹೇಳ್ದೇ ಇರೋದಕ್ಕೆ ತುಂಬ ರೀಸನ್ಸ್ ಇದೆ. ಹಾಂ, ಮಾತಾಡಿ.
ರೀಸನ್ ಅಂತ ಏನೇ ಅಂತ ಹೇಳಿ, ಅದರಲ್ಲೇನು ಇರೋದು ಹೇಳಿ, ಅದಕ್ಕೇನಂತೆ. ಏನಾಯ್ತು, ಏನಕ್ಕೆ ಹೇಳೋಕ್ಕಾಗಲಿಲ್ಲ, ಏನಕ್ಕೆ ಹೇಳಿಲ್ಲ ನಾವು? ಅಟ್ಲೀಸ್ಟ್ ಒಂದು ಫೋಟೋನಾರು ಬಿಡಬೇಕಿತ್ತು, ಅಟ್ಲೀಸ್ಟ್ ಸ್ಟೋರಿನಾರು ಹಾಕ್ಬೇಕಿತ್ತು. ಅಷ್ಟೊಂದು ಜನ ಮೆಸೇಜ್ ಹಾಕ್ಬೇಕಾದ್ರೆ ಅಟ್ಲೀಸ್ಟ್ ಒಂದು ಸ್ಟೋರಿನಾದರೂ ಹೌದು ನಿಜಾನೇ ಹೌದು ಅಂತನಾರು ರಿಪ್ಲೈ ಕೂಡ ನಾವು ಮಾಡಿರಲಿಲ್ಲ ಅದು ಅಷ್ಟು ಮೆಸೇಜ್ಗಳಿಗೂ ಅಷ್ಟು ಇದಕ್ಕೂ. ಏನಕ್ಕೆ ಅಂತ ಒಂದು ರೀಸನ್ ಇರುತ್ತೆ, ರೀಸನ್ ಹೇಳಿ ಪರವಾಗಿಲ್ಲ.
ಅಂದರೆ ಹೇಳ್ಕೊಬಾರ್ದು ಅಂತ ಏನಿರಲಿಲ್ಲ, ಬಟ್ ಕೆಲವೊಂದು ಸಿಚುವೇಶನ್ನು ಹೆಂಗಿತ್ತು ಅಂದರೆ ಇದ್ರ ಹಿಂದೆ ಆಗಿರೋಂಥ ಒಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸಿಂದ ನಮ್ಗೆ ಇದನ್ನು ಹೇಳ್ಕೊಳ್ಳೋಕ್ಕೂ ಕೂಡ ಧೈರ್ಯ ಬರಲಿಲ್ಲ. ಯಾಕಂತಂದರೆ 2 ವರ್ಷದ ಹಿಂದೆ ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ.
ಏನಕ್ಕೆ, ಏನಾಯ್ತು ಇವಾಗ?
ಏನಿಲ್ಲ,
ಬಿಡಿ, ಅದು ಅವೆಲ್ಲ ಆಗೋದು ಲೈಫಲ್ಲೆಲ್ಲ ಕಾಮನ್, ಏನೂ ಮಾಡೋಕ್ಕಾಗಲ್ಲ. ಲೈಫಲ್ಲಿ ಅವೆಲ್ಲ ಬರುತ್ತೆ ಹೋಗುತ್ತೆ, ಕಷ್ಟ ಅನ್ನೋದು ಬರುತ್ತೆ ಹೋಗುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕುಂತ್ಕೊಂಡ್ರೆ ಮುಂದಕ್ಕೆ ಹೋಗೋಕ್ಕಾಗಲ್ಲ
ಹೌದು
ಅಲ್ವಾ? ನಾವೇನು ಹೇಳಲಿಲ್ಲ ಅಂತಂದ್ರೆ ಅವ್ನಿಗೆ ಏನೂ ಗೊತ್ತಾಗೋದಿಲ್ಲ ಅವ್ರಿಗೆ. ಇವರೇನು ಒಂದು ವಿಷಯನೂ ಮುಚ್ಚಿಟ್ಕೊಂಡು ಹೋಗ್ತಾರಲ್ಲ, ಏನು ವಿಷಯ ಅಂತಲೂ ಹೇಳಲ್ಲ ಅಂತನಾರು ಅನ್ಕೋತಾರೆ. ಅದಕ್ಕಾರು ಹೇಳಲೇಬೇಕಲ್ವ?
ಹಾಗೇನಿಲ್ಲ, ನನ್ನ ಅಕೌಂಟ್ನ ಫಾಲೋ ಮಾಡ್ತಿರೋರ್ಗೆ ಗೊತ್ತಿರುತ್ತೆ. 2 ವರ್ಷದ ಹಿಂದೆ ನಾವು ಒಂದು ವಿಡಿಯೋ ಪೋಸ್ಟ್ ಮಾಡಿರ್ತೀವಿ. ಏನಪ್ಪ ಅಂದರೆ ಪ್ರೆಗ್ನೆನ್ಸಿ ರಿವೀಲ್ ವಿಡಿಯೋ. ಅದು ಚೆನ್ನಾಗಿ ಓಡಿತ್ತು, ಚೆನ್ನಾಗೇ ಹಿಟ್ಟಾಗಿ ಓಕೆ ಒಂದು ಲೆವೆಲಿಗೆ, ಆ ಲೆವೆಲಿಗೆ ಆ ಟೈಮ್ಗೆ ಅದೇ ಒಂಥರ ಫೇಮಸ್ ಅನ್ನೋ ಥರ ವ್ಯೂಸ್ ಆಗಿತ್ತು ಆ ಟೈಮಲ್ಲಿ. ಚೆನ್ನಾಗಿತ್ತು ಎಲ್ಲ. 2 ವರ್ಷದ ಹಿಂದೆ ನಾನು ಕನ್ಸೀವ್ ಆಗಿದ್ದೆ. ಎಲ್ಲರೂ ಆ ಅಕೌಂಟಲ್ಲಿ ಮೆಸೇಜ್ ಹಾಕಿದ್ದೀರಾ, ಸಿಸ್ಟರ್ ನೀವು ಫೋಟೋಶೂಟ್ದೆಲ್ಲ ಹಾಕಿದ್ದೀರಾ, ಪಾಪು ಎಲ್ಲಿ ಪಾಪು ಎಲ್ಲಿ ಅಂತ ಎಲ್ಲ ಕೇಳಿದ್ದೀರಾ. ನಾನು ಅದಕ್ಕೆ ಆನ್ಸರ್ ಮಾಡಬೇಕು ಅಂತ ತುಂಬ ಸಲ ಅಂದ್ಕೊಂಡಿದ್ದೀನಿ. ಕೆಲವ್ರಿಗೆ ಪರ್ಸ್ನಲಾಗಿ DM ಮಾಡಿರೋರಿಗೆ ನಾನು ಆನ್ಸರ್ ಮಾಡಿದ್ದೀನಿ ಏನಾಗಿದೆ ಅಂತ. ನನಗೆ 33 ವೀಕ್ಸು ಅಂದರೆ 8.5 ತಿಂಗಳು ನಡಿಬೇಕಿದ್ರೆ ಪಾಪು ಹೊಟ್ಟೆ ಒಳಗಡೆನೇ ಡೆತ್ ಆಯಿತು.
ಆಗ ಪಾಪು ಹೊಟ್ಟೆ ಒಳಗಡೆ ಡೆತ್ ಆದಾಗ ಅದಕ್ಕೆ ರೀಸನ್ ಏನು ಹೇಳಲಿ ನಾನು?
ರೀಸನ್ ಏನಿಲ್ಲ, ಹಾರ್ಟ್ ಬೀಟ್ ಸ್ವಲ್ಪ ಸ್ಲೋ ಇತ್ತು. ಅದನ್ನ ನಾವು ಗಮನಿಸ್ಕೊಳ್ಳಿಲ್ಲ ಅನ್ನೋದಕ್ಕಿಂತ ಗೊತ್ತಾಯಿತು ಬೆಳಿಗ್ಗೆನೇ ಸ್ವಲ್ಪ ಹಾರ್ಟ್ ಬೀಟ್ ಸ್ವಲ್ಪ ಸ್ಲೋ, ಸ್ವಲ್ಪ ಮೂಮೆಂಟು ಕೂಡ ಸ್ವಲ್ಪ ಸ್ಲೋ ಆಯಿತು. ಆವಾಗ ಸಡನ್ಲಿ ಹಾಸ್ಪಿಟ್ಲಿಗೆ ಹೋದ್ವಿ. ಆವಾಗ ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿದ್ದಕ್ಕೆ ಅವ್ರೇನು ಮಾಡಿದ್ರು, ಏನಿಲ್ಲ ಮಗು ಸುಸ್ತಾಗಿದೆ ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಅಷ್ಟೇ ಡ್ರಿಪ್ಸ್ ಹಾಕಿದ್ರು ಅಷ್ಟೇ. ಡ್ರಿಪ್ಸ್ ಹಾಕಿ ಅದೇನೇನೋ ಚೆಕ್ ಎಲ್ಲ ಮಾಡಿ ಅದೇನೇನೋ ಮಾಡಿ ಬೆಳಿಗ್ಗೆ 10:30ಗೆ ಹೋಗಿದ್ದಕ್ಕೆ
ಅದು ಏನಾಯಿತು ಗೊತ್ತಾ, ಅವತ್ತು ವರಮಹಾಲಕ್ಷ್ಮಿ ಹಬ್ಬ ಇತ್ತು, 2023. ವರಮಹಾಲಕ್ಷ್ಮಿ ಹಬ್ಬ ಇದ್ದಾಗ ನಾನು ನಾರ್ಮಲಾಗಿ ಖುಷಿಯಾಗೇ ಇದ್ದೆ ಅವತ್ತೆಲ್ಲ. ನನಗೆ ಬೇರೆ ಯಾವ ಥರನೂ ಸಿಮ್ಟಮ್ಸ್ ಇರಲಿಲ್ಲ. ಅಂದರೆ ಈ ಥರ ಪಾಪುದು ಮೂಮೆಂಟ್ ಸ್ಟಾಪ್ ಆಗೋದಾಗಲಿ ಅಥವಾ ನನಗೆ ಬೇರೆ ಥರ ಸಿಮ್ಟಮ್ಸ್ ಗೊತ್ತಿರುತ್ತೆ ಅಬೋರ್ಷನ್ ಆಗಬೇಕಾದ್ರೆ ಅಥವಾ ಪಾಪುಗೆ ಏನಾದ್ರು ಹಿಂಸೆ ಆಗಬೇಕಿದ್ರೆ, ನಮ್ಮಲ್ಲೇ ಪ್ರೆಗ್ನೆನ್ಸಿ ಇರಬೇಕಾದ್ರೆ ನಮಗೆ ಗೊತ್ತಾಗುತ್ತೆ ಏನಾದರೂ ಒಂದು ಸಿಮ್ಟಮ್ಸಾರು ಆಗುತ್ತೆ. ಬಟ್ ನನಗೆ ಅವತ್ತು ಏನೂ ಸಿಮ್ಟಮ್ಸ್ ಇರಲಿಲ್ಲ. ನಾನು ತುಂಬ ಖುಷಿಯಾಗೇ ಇದ್ದೆ. ಹಬ್ಬ ಮಾಡಬೇಕು ಅನ್ನೋ ಖುಷಿಲೇ ಎದ್ದು ಎಲ್ಲ ಪೂಜೆ ಎಲ್ಲ ಮುಗಿಸಿ ಎಲ್ಲ ಮಾಡಿದೆ. ಬಟ್ಟು 8 ತಿಂಗ್ಳಿಗೆ ಬಿದ್ದಮೇಲೆ ಕೌಂಟಿಂಗ್ ಕೊಟ್ಟಿರ್ತಾರೆ, ಪಾಪುದು ಮೂಮೆಂಟ್ಸು ಇಷ್ಟು ಸಲ ಆಗಬೇಕು ಅನ್ನೋದೊಂದು ಚಾರ್ಟ್ ಕೊಟ್ಟಿರ್ತಾರೆ, ಕೌಂಟ್ ಮಾಡ್ಕೋಬೇಕು ಅಂತ. ನನಗೆ ಆವಾಗ ತಿಂಡಿ ತಿಂದಮೇಲೆ ಇಷ್ಟು ಸಲ ಆಟ ಆಡಬೇಕು ಅನ್ನೋದಿತ್ತು. ಆ ಟೈಮಲ್ಲಿ ಪಾಪುದು ಮೂಮೆಂಟ್ ಆಗಲಿಲ್ಲ. ಒಂದು ಅಂದರೆ ಮೂಮೆಂಟೇ ಆಗಿಲ್ಲ ಅಂತಲ್ಲ, ಸ್ವಲ್ಪ ಕಮ್ಮಿ ಅನ್ನಿಸ್ತು ಮೂಮೆಂಟು. ನನಗೆ ಅವಾಗ ನಂಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ, ನಮ್ಗೆ ಅಷ್ಟು ಐಡಿಯಾ ಇಲ್ಲ. ಯಾಕಂದರೆ ನಮ್ಮ ಮನೆಯವ್ರು ಯಾರೂ ಕೂಡ ನಮ್ಮ ಜೊತೆ ಮಾತಾಡ್ತಿರ್ಲಿಲ್ಲ, ಫ್ಯಾಮಿಲಿಯಿಂದನೂ ದೂರ ಇದ್ವಿ. ಆಮೇಲೆ ಈ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ, ಯಾರೂ ಹೇಳ್ಕೊಡೋರು ಇರಲಿಲ್ಲ, ಇವರೇ ನೋಡ್ಕೋಬೇಕಿತ್ತು ಎಲ್ಲನೂ. ಏನೇ ಒಂದಾದ್ರೂ ಒಂದು ಚಿಕ್ಕ ಪುಟ್ಟದಕ್ಕೂ ಹಾಸ್ಪಿಟ್ಲು ಹಾಸ್ಪಿಟ್ಲು ಅಂತಲೇ ಹೋಗ್ತಿದ್ವಿ. ಒಂದು ಐಡಿಯಾನೂ ಗೊತ್ತಿಲ್ಲ ನಮಗೆ, ಈ ಥರ ಇರುತ್ತೆ, ಹಿಂಗಾಗುತ್ತೆ, ಇಷ್ಟು ಹುಷಾರಾಗಿರಬೇಕು, ಸೀರಿಯಸ್ಲಿ ನಮಗೇನೂ ಗೊತ್ತಿರಲಿಲ್ಲ. ನಾವು ಅಂದ್ಕೊಂಡ್ವಿ ಏನಿಲ್ಲ, ಸರಿ ಹೋಗುತ್ತೆ, ಪಾಪು ಸುಸ್ತಾಗಿರಬೇಕು ಒಂದು ಸಲ. ಅಂದರೆ ನಾನು ಡೈರೆಕ್ಟು ದೊಡ್ಡ ಅಂದರೆ ದೊಡ್ಡದಾಗಿರೋ ಹಾಸ್ಪಿಟ್ಲು ಅಂದರೆ ಯಾವ್ದಾದ್ರು ಚೆನ್ನಾಗಿರೋ ಹಾಸ್ಪಿಟ್ಲಿಗೆ ಹೋಗಿದ್ರೆ ಆಗ್ತಿತ್ತು ಅನಿಸುತ್ತೆ, ನನ್ನ ಪಾಪು ಉಳೀತಿತ್ತು ಅನಿಸುತ್ತೆ. ನಾನು ಆ ಟೈಮಲ್ಲಿ ಮಾಡಿದ ತಪ್ಪೇನಂತ ಅಂದರೆ, ಸದ್ಯಕ್ಕೆ ಮೂಮೆಂಟು ಕಮ್ಮಿ ಆಗಿರೋದಲ್ವ, ಹತ್ರದಲ್ಲಿರೋ ಕ್ಲಿನಿಕಿಗೆ ತೋರಿಸ್ಕೊಳ್ಳೋಣ, ಅದು ಗೈನಕಾಲಜಿಸ್ಟ್ ಇರೋ ಕ್ಲಿನಿಕ್ಕೇ, ಅದು ಪ್ರೆಗ್ನೆನ್ಸಿ ನೋಡೋ ಕ್ಲಿನಿಕ್ಕೇ ಅದು. ಆ ಹೆಸ್ರೆಲ್ಲ ನಾನು ಮೆನ್ಷನ್ ಮಾಡಲ್ಲ, ಯಾಕಂದರೆ ಬೇಡ ಅಂತ ಅಷ್ಟೇ, ಇನ್ನೇನಿಲ್ಲ. ಅಲ್ಲಿಗೆ ಹೋದ್ವಿ. ಅವರು ಬಂದಿದ್ದೆ ನಾವು 9 ಗಂಟೆಗೆ ಇಲ್ಲಿಂದ ಹೋದ್ವಿ. ಅವರು ಒಂದು 12 ಗಂಟೆಗೇನೋ ಬಂದರು. ಅವ್ರು ಬಂದ ತಕ್ಷಣ ನಾವು ಡಾಕ್ಟ್ರನ್ನೇ ನಂಬಿ ಹೋಗಿರ್ತೀವಲ್ವ, ಅವ್ರು ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಅನ್ನೋದು ಭರವಸೆಲೇ ಅಲ್ವಾ ಎಲ್ಲರೂ ಹೋಗೋದು. ಮಗು ಉಳಿಸ್ಕೋಬೇಕು ಅನ್ನೋ ಉದ್ದೇಶನೂ ನಮ್ಮ ಆ ಉದ್ದೇಶದಲ್ಲೇ ತಾನೇ ನಾವು ಹೋಗಿದ್ದು.
ಅದಕ್ಕಿಂತ ಮುಂಚೆ ಒಂದು ನೆಕ್ಸ್ಟ್ ವೀಕಿಗೆ ಸೀಮಂತಕ್ಕೆ ಬಟ್ಟೆ ಎಲ್ಲ ತೊಗೊಂಡಿದ್ವಿ. ಸೀಮಂತಕ್ಕೆ ಬಟ್ಟೆ ತೊಗೊಂಡಿದ್ವಿ, ಬಳೆ ಎಲ್ಲ ಅವತ್ತೇನೆ.
ಅವತ್ತಿನ ದಿನವೇ ನಮಗೆ ಐಡಿಯಾನೇ ಇರಲಿಲ್ಲ ಈ ಥರ ಆಗುತ್ತೆ ಅಂತ. ನಾನೇನು ಅಂದ್ಕೊಂಡೆ ಅಂದರೆ, ಶುಕ್ರವಾರ ಇದ್ದಿದ್ದು ನಮಗೆ ಸೋಮವಾರಕ್ಕೆ ಸೀಮಂತಕ್ಕೆ ಡೇಟ್ ಕೊಟ್ಟಿದ್ದರು. ಅಂದರೆ 8 ತುಂಬಿ 9ಕ್ಕೆ ಬೀಳ್ತಾ ಇತ್ತು. ಸೊ ಸೋಮವಾರ ಸೀಮಂತ ಮಾಡೋಣ ಅನ್ನೋ ಥರ ಐಡಿಯಾ ಇತ್ತು ಇವ್ರಿಗೂ. ಆವಾಗ ನಾವು ಅಂದ್ಕೊಂಡ್ವಿ, ಕೈಗೆಲ್ಲ ಬಳೆ ತೋರಿಸ್ಕೊಂಡು, ಸೀರೆ ತೊಗೊಂಡು, ಬ್ಲೌಸ್ ಹೊಲ್ಸ್ಕೊಂಡು, ಅಯ್ಯೋ ಆ ಸಂಭ್ರಮನ ಯಾಕೆ ಕೇಳ್ತೀರ, ಅಷ್ಟು ಖುಷಿಯಾಗಿದ್ದೆ. ನನಗೆ ಐಡಿಯಾನೇ ಇಲ್ಲ ನನ್ನ ಲೈಫಲ್ಲಿ ಆ ಥರ ಅದೊಂದು ದಿನ ಬರುತ್ತೆ, ಹಂಗೆ ಆಗುತ್ತೆ, ನಾವು ಈ ಥರ ಆ ಲೈಫಲ್ಲಿ ಆಗೋಗುತ್ತೆ, ನಾವು ಕಳ್ಕೊಬಿಡ್ತೀವಿ ಅನ್ನೋ ಐಡಿಯಾನೇ ಇಲ್ಲ ನಮ್ಮಿಬ್ರಿಗೂ. ನಮಗೇನು ಪಾಪು ಅಂದರೆ ಸ್ವಲ್ಪ ಮೂಮೆಂಟ್ ಕಮ್ಮಿ ಆಗಿದೆ, ಟ್ರೀಟ್ಮೆಂಟ್ ಕೊಟ್ಟು ಸರಿ ಮಾಡ್ತಾರೆ, ಇದಷ್ಟೇ ನಮ್ಮ ಮೈಂಡಲ್ಲಿ ಇದ್ದಿದ್ದು. ಸೊ ಹೋದ್ವಿ, 12 ಗಂಟೆಗೆ ಡಾಕ್ಟ್ರು ಬಂದರು. ಅವರು ಬಂದ ತಕ್ಷಣ ನಮಗೆ ಸ್ಕ್ಯಾನಿಂಗ್ ಕಳಿಸಿದ್ರೆ ನಮ್ಮ ಪಾಪುನ ನಾವು ಅವತ್ತು ಉಳಿಸ್ಕೋಬೋದಿತ್ತು. ಅವರು ನಮ್ಮ ಮೇಲೆ ಏನೇ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡಿದ್ರು ನನಗೆ ಗೊತ್ತಿಲ್ಲ ಅದು. ನಾವು ಡಾಕ್ಟ್ರನ್ನೇ ನಂಬಿರ್ತೀವಿ, ಅವರೇ ದೇವರು ಅಂದ್ಕೊಂಡಿರ್ತೀವಿ. ಅವ್ರು ಮಾಡಿದೊಂದು ತಪ್ಪಂದರೆ ಏನು NST ಏನೋ ಮಾಡ್ತಾರಲ್ಲ, ಅದು ಮಾಡಿದ್ರು. ಮಾಡಿ ಪಾಪುಗೂ ನಿಮಗೂ ಕನೆಕ್ಷನ್ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಅಂದರೆ ಪಾಪು ಸ್ವಲ್ಪ ಉಲ್ಟಾ ಆಗಿದೆ, ನಿಮಗೆ ಅದಕ್ಕೆ ಸುಸ್ತಾಗಿದೆ, ಡ್ರಿಪ್ಸ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು
ಪಾಪಕ್ಕೆ ಸುಸ್ತಾಗೈತೆ ಅಂತ.
ಪಾಪಕ್ಕೆ ಸುಸ್ತಾಗಿದೆ ಅಂತ 2ರಿಂದ 3 ಡ್ರಿಪ್ಸ್ ಹಾಕಿದ್ದಾರೆ. 12 ಗಂಟೆಯಿಂದ 3:30 ತನಕನೂ ಡ್ರಿಪ್ಸೇ ಹಾಕಿದ್ದಾರೆ. ನಮಗೆ ಅವ್ರಿಗೆ ಬೇರೆ ಏನು, ನಾವೇನು ಅನ್ಕೋತೀವಿ ಸುಸ್ತಾಗಿರುತ್ತೆ, ನನಗೆ ಐಡಿಯಾನೇ ಇಲ್ಲ ಈ ಥರ ಆ ಡ್ರಿಪ್ಸ್ ಎಲ್ಲ ಹಾಕಲ್ಲ ಆ ಟೈಮಲ್ಲಿ ಈಗ ಅಂತ. ನಾವು ಅಂದ್ಕೊಂಡ್ವಿ ಸರಿ ಹೋಗುತ್ತೆ, ಎಲ್ಲ ಮೂಮೆಂಟ್ ಮೊದಲೊಂದು ಥರ ಆಗುತ್ತೆ, ಇನ್ನೂ ಡೆಲಿವರಿ ಡೇಟ್ ತುಂಬ ದೂರ ಇದೆಯಲ್ಲ ಅಂತ ನಾವು ಅಂದ್ಕೊಂಡ್ವಿ. ಅದಾದಮೇಲೆ 4 ಗಂಟೆ ಹತ್ತತ್ರ 3:45 ಅನ್ಕೋತೀನಿ, ಆ ಟೈಮಿಂಗ್ಸಲ್ಲಿ ಅವ್ರು ಹೇಳಿದ್ರು, ಪಾಪು ಮೂದು ಹಾರ್ಟ್ ಬೀಟ್ ಕೇಳಿಸ್ತಿಲ್ಲ, ನೀವು ಒಂದು ಸಲ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಬನ್ನಿ, ಡೌಟ್ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರು. ಇದೇ ಮಾತನ್ನ 12 ಗಂಟೆಗೆ ಹೇಳಿದರೆ ನಾವು ಅವಾಗೂ ಹೋಗ್ತಿದ್ವಿ. ನಾವು ಹೋಗಲ್ಲ ಅಂತ ನಮ್ಗೆ ಉಳಿಸ್ಕೋಬೇಕಾಗಿರೋದು ನಮ್ಮ ಪಾಪುನೇ ಅಲ್ವಾ. ಎಲ್ರಿಗೂ ಗೊತ್ತು ಪ್ರೆಗ್ನೆನ್ಸಿ ಜರ್ನಿ ಎಷ್ಟು ಕಷ್ಟ ಇರುತ್ತೆ ಅಂತ. ಅಷ್ಟು ದಿನ ಹೊಟ್ಟೆಲಿ ಹೊತ್ಕೊಂಡು ಇನ್ನೊಂದು ತಿಂಗಳು ಬಾಕಿ ಇದೆ ನನ್ನ ಕೈಗೆ ಬರೋಕ್ಕೆ ಅನ್ನೋ ಟೈಮ್ಗೆ ಕಳ್ಕೊಳ್ಳೋಕೆ ಯಾರೂ ಇಷ್ಟಪಡಲ್ಲ. ನನಗೆ ತೊಂದರೆ ಆದರೂ ಪರವಾಗಿಲ್ಲ, ಆ ಪಾಪು ಚೆನ್ನಾಗಿದ್ರೆ ಸಾಕು ಅಂತಲೇ ಎಲ್ಲರೂ ಆಸೆ ಪಡ್ತಾರೆ. ಬಟ್ ಅವ್ರು ಹೇಳಲಿಲ್ಲ ನಮಗೆ ಅದ್ರ ಬಗ್ಗೆ ಏನು ಕೂಡ ಹೇಳಲಿಲ್ಲ. ಲಾಸ್ಟಲ್ಲಿ ಇನ್ನೇನು ಲಾಸ್ಟ್ ಮೂಮೆಂಟಲ್ಲಿ ಎಲ್ಲ ಕೈ ಮೀರಿ ಹೋದ್ಮೇಲೆ ಸ್ಕ್ಯಾನಿಂಗ್ ಮಾಡಿಸ್ಕೊಬನ್ನಿ ಅಂತ ಕಳಿಸಿದ್ರು. ಬಟ್ ಅಲ್ಲೋಗಿ ಸ್ಕ್ಯಾನಿಂಗ್ ಮಾಡಿಸ್ದಾಗಲೇ ಗೊತ್ತಾಗಿದ್ದು ಪಾಪು ಹಾರ್ಟ್ ಬೀಟ್ ನಿಂತೋಗಿದೆ, ಪಾಪು ಹೊಟ್ಟೆ ಒಳಗಡೆನೇ ಡೆತ್ ಆಗಿದೆ ಅಂತ. ನಾನು ಕೇಳ್ಕೊತೀನಿ, ಯಾವ ಹುಡುಗಿಗಾದ್ರೂ ಆ ಥರ ಸಿಚುವೇಶನ್ ಫೇಸ್ ಮಾಡೋ ಸಂದರ್ಭ ಬರೋದೇ ಬೇಡ ಅಂತ. ಯಾಕಂದರೆ ಪಾಪು ಹೊಟ್ಟೆಲಿರ್ಬೇಕಾದ್ರೆ ನಾವು ಎಷ್ಟೋ ಕನಸುಗಳನ್ನ ಕಟ್ಕೊಂಡಿರ್ತೀವಿ.
ಈಗ ಈ ಥರ ನಾವಿಬ್ಬರಿದ್ವಿ, ನಮ್ಮ ಲೈಫಲ್ಲಿ ಇನ್ನೊಂದು ಒಬ್ಬರು ಹೊಸ ವ್ಯಕ್ತಿ ಬರ್ತಿದ್ದಾರೆ, ಅವ್ರ ಜೊತೆ ನಾವು ಲೈಫ್ ಲೀಡ್ ಮಾಡ್ತೀವಿ, ಚೆನ್ನಾಗಿರುತ್ತೆ, ಏನೇನೋ ಕನಸು ಕಟ್ಟಿರ್ತೀವಿ. ಇನ್ನೇನೋ ಕೈಗೆ ಬರೋ ಟೈಮ್ಗೆ ಒಂದು 3 ತಿಂಗಳು 5 ತಿಂಗಳಿಗಾದರೆ ಅಷ್ಟು ಗೊತ್ತಾಗಲ್ಲ, ನೋವಾಗುತ್ತೆ ಇಲ್ಲ ಅನ್ನಲ್ಲ, ಅಷ್ಟು ಗೊತ್ತಾಗಲ್ಲ. ಇನ್ನೇನೋ ಕೈಗೆ ಬರುತ್ತೆ, ನಮ್ಮದಾಗುತ್ತೆ ಅನ್ನೋ ಟೈಮಲ್ಲಿ ಕಳ್ಕೊಳ್ಳೋದಿದೆಯಲ್ಲ, ಆ ನೋವು ಮಾತ್ರ ನನ್ನ ಶತ್ರುಗೂ ಬೇಡ. ಆ ಟೈಮಲ್ಲಿ ನಾನು ನನ್ನ ಪಾಪನ ಕಳ್ಕೊಂಡೆ. ಗೊತ್ತಿಲ್ಲ ಯಾರ ತಪ್ಪು, ನಮ್ಮ ತಪ್ಪು ಅವ್ರ ತಪ್ಪು ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು ಜೀವ ಹೋಗಿದ್ದಂತೂ ನಿಜ. ಅದೊಂದು ನರಕ ಅಂತಲೇ ಹೇಳ್ಬೋದು. ನರಕದಿಂದ ಬಂದಂಗಾಗಿದೆ ನನಗೆ ನಿಜವಾಗ್ಲೂ. ಎಲ್ಲರೂ ಕೇಳ್ತಾಯಿದ್ರು, ಏನದು ನೀವು ಮದುವೆ ಆಗಿ 4 ವರ್ಷ ಆದರೂ ಏನಕ್ಕೆ ಮಕ್ಕಳು ಮಾಡ್ಕೊಂಡಿಲ್ಲ, ಏನೇನೋ ನೆಗೆಟಿವಾಗಿ ಕಮೆಂಟ್ಸ್ ಹಾಕಿದರು. ಅದನ್ನು ನಾನು ನೋಡಿದ್ದೀನಿ, ಮೆಸೇಜೆಲ್ಲ ಹಾಕಿದರು. ಆದರೆ ಮಕ್ಕಳು ಮಾಡ್ಕೋಬಾರ್ದು ಅನ್ನೋ ಉದ್ದೇಶ ನಮಗಿರಲಿಲ್ಲ. ನಮಗಾಗಿದ್ದೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸಿಂದ ಮಾತ್ರ ನಾವು ಆ ಡಿಸಿಷನಿಂದ ಸ್ವಲ್ಪ ದೂರ ಇದ್ವಿ ಅಷ್ಟೇ. ಬಟ್ ಅದರಲ್ಲೂ ನನಗೆ ನೋವು ಕೊಟ್ಟಿದ್ದು ಏನಂದರೆ, ನಮ್ಮ ನೋವೇ ನಮಗಿತ್ತು ಆ ಟೈಮಲ್ಲಿ. ನಮಗೆ ತುಂಬ ಬಿಗ್ ಲಾಸ್ ಆಗಿತ್ತು. ಹೌದು, ಲೈಫಲ್ಲಿ ಲವ್ ಮ್ಯಾರೇಜ್ ಆಗಿ ಕಷ್ಟಪಟ್ಟಿದ್ವಿ, ಇಲ್ಲ ಅಂತ ಹೇಳಲ್ಲ ಆಯಿತಾ. ಅಂಥ ದೊಡ್ಡ ಹೊಡ್ತ ಅಂತ ಬಿದ್ದಿರಲಿಲ್ಲ ಲೈಫಲ್ಲಿ ಏನೂ. ಚೆನ್ನಾಗಿ ದುಡಿತಿದ್ವಿ, ತಿಂತಿದ್ವಿ, ಲೈಫ್ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ವಿ. ಬಟ್ಟು ನಿಜವಾದ ಲೈಫ್ ಅರ್ಥ ಆಗಿದ್ದೆ ಆ ಎಕ್ಸ್ಪೀರಿಯನ್ಸ್ ಆದಮೇಲೆ. ಆವಾಗ ಎಲ್ಲರೂ ನಮ್ಮನ್ನ ತುಂಬ ಚೀಪಾಗಿ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕಂದರೆ ಅವಳಿಗೆ ಆಗಬೇಕಿತ್ತು, ಸರಿಯಾಗಾಯಿತು. ಅಪ್ಪ ಅಮ್ಮಂಗೆ ಮೋಸ ಮಾಡಿ ಮದುವೆ ಆಗಿದ್ಲು ಅವಳು. ಸೊ ಅಪ್ಪ ಅಮ್ಮಂಗೆ ಮೋಸ ಮಾಡಿದವರು ಲೈಫಲ್ಲಿ ಯಾವತ್ತೂ ಉದ್ಧಾರ ಆಗಲ್ಲ. ಏನೇನೋ ಆ ಮಾತುಗಳನ್ನ ಸೀರಿಯಸ್ಲಿ ಯಾರಾದರೂ ಒಬ್ಬರು ಕುಗ್ಗಿದ್ರೆ ಅವ್ರನ್ನ ಮೇಲೆತ್ತಕ್ಕೆ ಟ್ರೈ ಮಾಡಬೇಕು, ಅವ್ರನ್ನ ತುಳಿದು ಪಾತಾಳಕ್ಕೆ ಅಮ್ಕಿ ಸಾಯಿಸ್ಬಿಡೋದಲ್ಲ. ಆ ಥರ ನನ್ನ ಸರ್ಕಲಲ್ಲೇ ಆಗಿದೆ. ಫ್ರೆಂಡ್ ಸರ್ಕಲ್ ಇರ್ಬೋದು, ನನಗೆ ಆಗದೆ ಇರೋರು ಇರ್ಬೋದು, ತುಂಬ ಕೆಟ್ಟದಾಗಿ ಮಾತಾಡಿದ್ದಾರೆ. ಏನಂದರೆ ವೀಡಿಯೋಸ್ ಮಾಡಾಕ್ತಿದ್ರು, ಅವೆಲ್ಲ ರಿವೀಲ್ ಮಾಡೋ ಅವಶ್ಯಕತೆ ಇತ್ತಾ? ಆ ವೀಡಿಯೋಸ್ ಎಲ್ಲ ಮಾಡಬೇಕಾಗಿತ್ತಾ? ಅದೆಲ್ಲ ಮಾಡಿರೋದಕ್ಕೇ ಈ ಥರ ಆಗಿದ್ದು. ಒಂದು ಮಗು ಉಳಿಸ್ಕೊಳಕ್ಕಾಗಲಿಲ್ಲ ಅವ್ರ ಕೈಲಿ. ನಮ್ಮ ಕೈಲಿ ಏನಿದೆ ಉಳಿಸ್ಕೊಳ್ಳೋಕ್ಕೆ? ನಾವು ದೇವ್ರನ್ನ ನಂಬೋ ಥರನೇ ತಾನೇ ಡಾಕ್ಟ್ರನ್ನು ನಂಬೋದು. ನಾವು ಅಷ್ಟು ಕಷ್ಟಪಟ್ಟು ಅಷ್ಟು ದಿನ ಇದ್ದು ಕೈಗೆ ಬರೋ ಟೈಮಲ್ಲಿ ಕಳ್ಕೋಬೇಕು ಅನ್ನೋದು ನಮಗೇನು ಆಸೆ ಇತ್ತಾ? ನಮ್ಮ ನೋವನ್ನ ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ ಆ ಟೈಮಲ್ಲಿ. ಇಬ್ಬರೇ ಇದ್ವಿ, ಏನು ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಸಪೋರ್ಟ್ ಆಗೋ ಕೂಡ ನಮ್ಗೆ ಯಾರೂ ನಿಲ್ಲಿಲ್ಲ. ಬೇಜಾರಿಲ್ಲ, ಓಕೆ, ನಮ್ಮ ಲೈಫ್ ಮೇಲೆ ನಮ್ಗೆ ಗೌರವ ಇದೆ, ಲವ್ ಮಾಡಿ ಮದುವೆ ಆಗಿದ್ದೀವಿ, ಏನೇ ಬಂದರೂ ಫೇಸ್ ಮಾಡಲೇಬೇಕು. ಯಾರಿದ್ರು ಯಾರಿಲ್ಲ ಅಂದರೂ ಜೀವನ ಸಾಗಲೇಬೇಕು. ಅಂದವ್ರ ಮಾತೆಲ್ಲ ಅನ್ಸ್ಕೊಂಡು, ಆಡಿಸ್ಕೊಂಡು, ಕೇಳಿಸ್ಕೊಂಡು ಬಂದಿದ್ವಿ. ಅದಕ್ಕೋಸ್ಕರ ಅಷ್ಟೇ ಈ ಸಲ ನನ್ನ ಪ್ರೆಗ್ನೆನ್ಸಿ ರಿವೀಲ್ ಮಾಡೋದು ಬೇಡ ಇವಾಗಲೇ.
ಹೇಳೋದು ಬೇಡ, ಯಾಕಂದರೆ ಗೊತ್ತಿಲ್ಲ ಏನಾಗುತ್ತೋ ಲೈಫಲ್ಲಿ, ಆಯಿತಾ? ಇವತ್ತಿದ್ದವ್ರು ನಾಳೆ ಇಲ್ಲ, ಹಿಂಗೆ ಇರ್ತೀವಿ ಅಂತಲೂ ನಾವು ಹೇಳೋಕ್ಕಾಗಲ್ಲ. ಆವಾಗ ನನಗನ್ಸಿದ್ದು ಒಂದು ಕನ್ಫರ್ಮೇಷನ್ ಇರಲಿ, ಓಕೆ ಎಲ್ಲ ಆರಾಮಾಗಿದೆ ಅಂದಾಗ ಹೇಳಿದರೆ ಅದೊಂಥರ. ನಾವು ಇವಾಗ ಹೇಳಿ ಮತ್ತೆ ಏನಾರು ಹೆಚ್ಚು ಕಮ್ಮಿ ಆದಾಗ ನಾವೇ ಎಲ್ರ ಮುಂದೆ ತಲೆ ಎಲ್ರಿಗೂ ಆಡ್ಕೊಳ್ಳೋ ಥರ ಆಗ್ಬಿಡ್ತೀವಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಎಲ್ಲೂ ಕೂಡ ಈ ವಿಷಯನ ಹೇಳ್ಕೊಂಡಿರಲಿಲ್ಲ. ಆಮೇಲೆ ಅನ್ನಿಸ್ತು, ಯಾರೋ ಕೆಟ್ಟದ್ದು ಬಯಸ್ತಾರೆ ಅಂತ ಅವರಿಗೆ ನಾವು ತಲೆ ಕೆಡಿಸ್ಕೊಳ್ಳೋ ಬದಲು ನಮ್ಮನ್ನು ಇಷ್ಟಪಟ್ಟು ನೀವು ಕೇಳ್ತೀರಾ, ಗುಡ್ ನ್ಯೂಸಾ ನಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳಿ ಖುಷಿ ವಿಷಯನ, ನಮ್ಮ ಜೊತೆಗೂ ಹೇಳ್ರಿ. ಆ ಥರ ಎಲ್ಲ ಹೇಳ್ದಾಗ ಅಷ್ಟು ಕೆಟ್ಟದಾಗಿ ಮಾತಾಡೋರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋಬೇಕು, ನಮ್ಮನ್ನು ಇಷ್ಟಪಡೋರ ಬಗ್ಗೆ ಸ್ವಲ್ಪನಾದರೂ ಯೋಚನೆ ಮಾಡಬೇಕು. ನಮ್ಮ ಖುಷಿನ ನಿಮ್ಮ ಹತ್ರ ಹೇಳ್ಕೊಂಡ್ರೆ ನಮಗೂ ಖುಷಿ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ನಾನು ಈ ವಿಡಿಯೋ ಮಾಡಬೇಕಂತ ಅಂದ್ಕೊಂಡೆ. ಗೊತ್ತಿಲ್ಲ, ನಾನು ಸಿಂಪತಿಗೋಸ್ಕರ ಅಳಬೇಕು, ಕಣ್ಣೀರು ಹಾಕಬೇಕು ಅಂತ ಏನಿಲ್ಲ. ಆ ಎಕ್ಸ್ಪೀರಿಯನ್ಸ್ ಹಂಗಿತ್ತು ಲೈಫಲ್ಲಿ. ತುಂಬ ತುಂಬ ನೋವು ಪಟ್ಟಿರೋವಂಥ ಟೈಮ್ ಅದು. ಆದರೆ ದೇವ್ರಿದ್ದಾನೆ ಅಂತ ನಂಬ್ತೀನಿ ನಾನು. ಈ ಟೈಮಲ್ಲಿ ನಾನು ಚೆನ್ನಾಗಿದ್ದೀನಿ, ಪಾಪುನೂ ಚೆನ್ನಾಗಿದೆ. ಎಲ್ಲ ಕೇಳ್ತಾಯಿದ್ರಿ ಎಷ್ಟು ಮಂತು ಅಕ್ಕ, ಪ್ರೆಗ್ನೆಂಟಾ ನೀವು, ಎಷ್ಟು ಮಂತು ಅಂತ. ಹೌದು, ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ. ನನಗಿವಾಗ ಸೆಕೆಂಡ್ ಸೆಮಿಸ್ಟರ್ ನಡೀತಾ ಇದೆ. ನೆಕ್ಸ್ಟ್ ವೀಕ್ ಅನಾಮಲಿ ಸ್ಕ್ಯಾನ್ ಇದೆ, ಅದ್ರ ಬಗ್ಗೆನೂ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನಿಮ್ಮ ಬ್ಲೆಸ್ಸಿಂಗ್ಸ್ ನನಗೆ ಬೇಕು, ನನ್ನ ಮಗುಗೂ ಬೇಕು. ಫ್ಯಾಮಿಲಿ ಮೇಲೆ ಯಾವಾಗಲೂ ಹೀಗೆ ಪ್ರೀತಿ ತೋರಿಸಿ ಅಂತ ಕೇಳ್ಕೊತೀನಿ. ಏನೋ ಮಾತಾಡೋಂಗಿದ್ರೆ ನೀವು ಹೇಳಿ.
ಅಷ್ಟೇ. ಅಲ್ಲಿಂದ ಅಷ್ಟೆಲ್ಲ ನೋವಿದ್ರೂ ಅಲ್ಲಿಂದ 2 ವರ್ಷ ಗ್ಯಾಪ್ ಕೊಟ್ಟು ಯಾವುದೇ ಥರ ವೀಡಿಯೋಸು ಇವರು ಅಷ್ಟು ಇವ್ರನ್ನ ಅಲ್ಲಿಂದ ಆಚೆ ತಗೊಬರೋದೇ ನಮಗೆ ದೊಡ್ಡ ಕಷ್ಟ ಆಗ್ಬಿಟ್ಟಿತ್ತು. ಅಲ್ಲಿಂದ ನಾನೇ ಆಚೆ ಬರೋಕ್ಕೆ ಆಗಿರಲಿಲ್ಲ, ಇವ್ರನ್ನ ಆಚೆ ತರೋಕ್ಕಂತೂ ಎಷ್ಟು ಕಷ್ಟ ಬಿದ್ದುಬಿಟ್ವು. ಆದರೂ ಅಲ್ಲಿಂದ ಇಲ್ಲಿ ಗಂಟ ಬರೋದು ತುಂಬಾ ಕಷ್ಟ ಆಯಿತು. ಇಲ್ಲಿ ಬಂದು ಇವಾಗ ಮತ್ತೆ ವೀಡಿಯೋಸ್ ಸ್ಟಾರ್ಟ್ ಮಾಡಿ ಮತ್ತೆ ಎಲ್ಲ ಲಾಗೆಲ್ಲ ಮಾಡೋಕ್ಕೋಗಿ ಅದರಲ್ಲಿ ಇಷ್ಟು ಬೇಗನೆ ತುಂಬ ಸಪೋರ್ಟ್ ಮಾಡಿದ್ದೀರ, ತುಂಬ ಇಷ್ಟಪಟ್ಟಿದ್ದೀರ, ಅದಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಮತ್ತು ಎಲ್ಲೇ ಎಲ್ಲೇ ನೋಡ್ರೆ ಗುರ್ತಿಡಿತೀರ, ಅದಂತೂ ತುಂಬ ಇಷ್ಟ ಆಗುತ್ತೆ ನನಗೆ. ಮತ್ತು ಈ ವಿಷಯ ಮುಚ್ಚಿಟ್ಟಿಲ್ಲದೆ ಆ ತಪ್ಪ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೇಳಿದ್ದು ಇವಾಗ ಹೇಳಲೇಬೇಕಿತ್ತು, ಅದಕ್ಕೆ ಹೇಳ್ತಾ ಇರೋದು.
ಬಟ್ ಇನ್ನೊಂದು ಏನಂತ ಅಂದರೆ, ಹೌದು, ನಾವು ಕೆಲವೊಂದು ಸಲ ಎಲ್ಲನೂ ನೆಗ್ಲಿಜೆನ್ಸಿಯಿಂದನೇ ನೋಡೋಕೆ ಹೋಗಬಾರ್ದು. ಡಾಕ್ಟ್ರುಗಳು ಏನಾದರೂ ಹೇಳಿದ್ರೆ ಅದನ್ನ ಸ್ವಲ್ಪ ಸೀರಿಯಸ್ಸಾಗಿ ಕೇಳಬೇಕು. ಯಾಕಂದರೆ ನಾನು ಹೋದ ಸಲ ಇದ್ದಿದ್ದು ನನ್ನ ಪ್ರೆಗ್ನೆನ್ಸಿಗೂ ಈ ಸಲಿಗೂ ತುಂಬಾ ಡಿಫ್ರೆನ್ಸ್ ಇದೆ.
ಆ ಹೋದ ಸಲ ನನ್ನ ಕೈಲಿ ಸ್ವಲ್ಪನೂ ಏನು ಊಟನೂ ತಿನ್ನೋಕ್ಕಾಗ್ತಿರ್ಲಿಲ್ಲ, ಅದು ತುಂಬ ವಾಮಿಟ್ ಆಗ್ತಿತ್ತು, ತಿಂದಿದ್ದೆಲ್ಲ ವಾಮಿಟ್ ಆಗ್ತಿತ್ತು. ಆ ಟೈಮಲ್ಲಿ ನಾನು ಸ್ವಲ್ಪ ತುಂಬ ಕೇರ್ಫುಲ್ಲಾಗಿ ನಾನು ಇರಬೇಕಾಗಿತ್ತು. ನಾನು ಸ್ವಲ್ಪ ತಪ್ಪಾಗಿದೆ ನನ್ನಿಂದನೂ, ಇಲ್ಲ ಅಂತ ಹೇಳಲ್ಲ. ಟ್ಯಾಬ್ಲೆಟ್ಸ್ ತಗೊಳ್ಳೋ
ತಪ್ಪಾಗಿದೆ ಅನ್ನೋಕ್ಕಿಂತ ನಮಗೆ ಅಷ್ಟು ಯಾರು
ಗೊತ್ತಿರಲಿಲ್ಲ, ಹೇಳ್ಕೊಡೋರು ಯಾರೂ ಇರಲಿಲ್ಲ, ಈ ಥರ ಮಾಡಬೇಕು.
ದೊಡ್ಡವ್ರಂತ ಯಾರೂ ಇರಲಿಲ್ಲ. ಇನ್ನು ಹಿಂಗೆ ಮಾಡಬೇಕು, ಹಿಂಗೆ ಇರಬೇಕು, ಈ ಥರ ತಿನ್ನಬೇಕು, ಇಂಥದ್ದು ತಿಂದರೆ ಮಾತ್ರ ಬಸ್ರಿ ಹೆಂಗ್ಸ್ಗೆ ಒಳಗೆ ಊಟ ಸೇರುತ್ತೆ, ಇಲ್ಲಾಂದರೆ ಸೇರಲ್ಲ.
ಹಾಂ,
ನನಗೆ ಗೊತ್ತಿರಲಿಲ್ಲ, ಅವಳಿಗೂ ಗೊತ್ತಿರಲಿಲ್ಲ. ಅದರಿಂದ ಸ್ವಲ್ಪ ಟ್ಯಾಬ್ಲೆಟ್ ನುಂಗೂರು ಬರೀ ವಾಮಿಟು, ಬರೀ ವಾಮಿಟು, ಟ್ಯಾಬ್ಲೆಟ್ ನುಂಗೂರು ವಾಮಿಟು, ನೀರು ಕುಡಿದ್ರೂ ಬರೀ ವಾಮಿಟು. ಅದರಿಂದ ಊಟ ಸ್ವಲ್ಪ ಕಮ್ಮಿ, ಸ್ವಲ್ಪ ಟ್ಯಾಬ್ಲೆಟ್ ತಗೊಳೋದು ಬಿಟ್ಟಿದ್ರಿಂದ ಪ್ರಾಬ್ಲಮ್ ಆಗಿತ್ತು ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆದಷ್ಟು ಟ್ಯಾಬ್ಲೆಟು ಎಲ್ಲ ತಗೊಳ್ಳಿ, ಡಾಕ್ಟ್ರು ಏನು ಸಜೆಸ್ಟ್ ಕೊಡ್ತಾರೋ.
ಹೌದು, ಅವರು ಸುಮ್ಮನೆ ಏನೂ ಸಜೆಸ್ಟ್ ಮಾಡಲ್ಲ. ಯಾಕಂದರೆ ಈಗಿನ ಜನ್ರೇಷನಲ್ಲಿ ಮಕ್ಕಳಾಗಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ. ಈ ವಿಷಯ ನಾವು ಮಾತಾಡಬೇಕೋ ಬೇಡವೋ ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ನನ್ನ ಸರ್ಕಲಲ್ಲೇ ನಾನು ನೋಡ್ದಂಗೆ ಮಕ್ಕಳಿಲ್ಲದೆ ತುಂಬ ಕಷ್ಟಪಡ್ತಿದ್ದಾರೆ. ಸೊ ನಿಮಗೆ ಈ ಥರ ಕನ್ಸೀವ್ ಆಗಿದ್ದೀರಾ ಅಂದರೆ ಡಾಕ್ಟರ್ಸ್ ಏನು ಹೇಳ್ತಾರೆ, ಏನು ಮೆಡಿಷನ್ಸ್ ಕೊಡ್ತಾರೆ ಅದನ್ನ ಮಿಸ್ ಮಾಡದೆ ತಗೊಳ್ಳಿ. ಖಂಡಿತವಾಗಿಯೂ ಏನು ಹೆಚ್ಚು ಕಮ್ಮಿ ಆಗಲ್ಲ. ನಾವು ಕಾನ್ಫಿಡೆಂಟಾಗಿರ್ಬೇಕಷ್ಟೇ. ಆದರೆ ನಾವು ಟ್ಯಾಬ್ಲೆಟ್ಸ್ ಎಲ್ಲ ಸ್ಕಿಪ್ ಮಾಡೋದು, ಅವ್ರು ಹೇಳಿದ್ನ ಫಾಲೋ ಮಾಡದೇ ಇರೋದು, ಹಾಗೆಲ್ಲ ಮಾಡಬಾರ್ದು. ಯಾಕಂದರೆ ಈಗಿನ ಜನ್ರೇಷನಲ್ಲಿ ಮಕ್ಕಳಾಗೋದೇ ಕಷ್ಟ ಇದೆ. ಕೈಗೆ ಬರೋವರೆಗೂ ಅವ್ರು ಏನು ಹೇಳ್ತಾರೆ ಅದನ್ನ ಕೇಳಲೇಬೇಕು, ಬೇರೆ ಆಪ್ಷನ್ಸೇ ನಮಗಿರಲ್ಲ. ಅದ್ರ ಜೊತೆಗೆ ನಮ್ಮ ಪದ್ಧತಿಗಳೇನಿದೆ ನಾವು ಅದನ್ನು ನಡ್ಸ್ಕೊಂಡು ಬರಬೇಕು. ಎಲ್ಲನೂ ಕರೆಕ್ಟಾಗಿದ್ದಾಗ ಮಾತ್ರ ನಾವು ಅಂದ್ಕೊಂಡಿದ್ದಾಗುತ್ತೆ. ಇಲ್ಲಾಂದರೆ ನಮಗೆ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಆಗಿತ್ತಲ್ಲ, ಆ ಥರ ಲೈಫ್ ಲೀಡ್ ಮಾಡಬೇಕಾಗತ್ತೆ. ಎಲ್ಲರ ಲೈಫಲ್ಲೂ ಆಗಿರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಆ ಟೈಮಲ್ಲಿ ನಾವಿದ್ದಿದ್ದ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ.
ಬಟ್ ನಾನು ಅಂದ್ಕೊಳ್ಳೋದು ಏನು ಗೊತ್ತಾ, ಎಲ್ಲರ ಲೈಫಲ್ಲಿ ಆಗಿರುತ್ತೆ. ಬಟ್ 5 ತಿಂಗಳು, 4 ತಿಂಗಳು, 3 ಮಂತ್ಸ್ ಅಂತಂತಂದರೆ ಏನಾದ್ರು ಲಾಸ್ಟ್ ಕೊನೆ ಮೂಮೆಂಟಲ್ಲಿ ಎಕ್ಸ್ಪೆಕ್ಟೇ ಇಲ್ಲ, ನಮ್ಮ ಲೈಫಲ್ಲಿ ಈ ಥರ ಆಗುತ್ತೆ ಎಕ್ಸ್ಪೆಕ್ಟೇಷನೇ ಇಟ್ಟಿರಲ್ಲ ನಾವು. ಲಾಸ್ಟ್ ಇನ್ನೊಂದು 3 ವೀಕ್ಸ್ ಇತ್ತಾ, 3 ವೀಕ್ ಆಯಿತು ಅಷ್ಟೇ. ಆವಾಗ ನಮ್ಗೆ ಆ ಥರ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತ ಅನ್ನೋದಕ್ಕೆ ಇವಾಗಲೂ ಆ ಭಯದಲ್ಲೇ ನಾವು ಬದುಕ್ತಾ ಇದ್ವಿ. ಅದಕ್ಕೋಸ್ಕರ ಯಾವುದೇ ಥರ ಇದು ಏನು ಹೇಳಕ್ಕೆ ಹೋಗಲಿಲ್ಲ, ಯಾರ ಹತ್ರನೂ ಒಂದು ಸ್ಟೋರಿನೂ ಹಾಕಲಿಲ್ಲ, ಯಾವುದೇ ಥರನೂ ಯಾರಿಗೂ ಹೇಳಕ್ಕೆ ಹೋಗಲಿಲ್ಲ. ಬಟ್ ಇವಾಗ ಬರ್ತಾ ಬರ್ತಾ ಹೇಳಲೇಬೇಕಾಗುತ್ತೆ. ಬಟ್ ಆಡ್ಕೊಳ್ಳೋರು ಎಷ್ಟೊಂದು ಜನ ಇರ್ಬೋದು, ಬಟ್ ಬ್ಲೆಸ್ಸಿಂಗ್ ಮಾಡೋರು ನಿಮ್ಮಂಥವ್ರು ಬೇಜಾನ್ ಜನ ನಮ್ಮ ಹರಸ್ತೀರ, ಅದಕ್ಕೋಸ್ಕರ ಅಷ್ಟೇ ನಾನು ಹೇಳ್ತಾ ಇರೋದು. ಅದಕ್ಕಿಂತ ಬೇರೆ ಏನೂ ಸಿಗಲ್ಲ ಅಷ್ಟೇ. ಮತ್ತು ಅಷ್ಟೇ ಅಷ್ಟೇ. ತುಂಬ ಖುಷಿ ಆಗುತ್ತೆ ಈ ವಿಚಾರ ನಿಮಗೂ ಕೇಳಿನೂ ಅಷ್ಟೇ, ನಮಗೂ ಅಷ್ಟೇ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಕಷ್ಟ ಇದೆ, ಕಷ್ಟ ಇಲ್ಲ ಅಂತಲ್ಲ, ಕಷ್ಟದ ಜೊತೆ ಜೀವನ ನಾರ್ಮಲಾಗಿ ಹೋಗೇ ಹೋಗುತ್ತೆ. ಏನೇ ಕಷ್ಟ ಇದ್ರೂ ಜೀವನ ಹೋಗುತ್ತೆ, ಯಾರಿಲ್ಲ ಅಂದರೂ ಜೀವನ ಹೋಗುತ್ತೆ, ಅಷ್ಟೇ.
ಇದು ಏನು ಗೊತ್ತಾ, ಆಮೇಲೆ ನಾನು ಪ್ರೆಗ್ನೆನ್ಸಿ ಇವಾಗ ರಿವೀಲ್ ಮಾಡಿರೋದ್ರಿಂದ ನಾನು ಕೆಲ್ಸಕ್ಕೆ ಹೋಗ್ತಿರೋದ್ರ ಬಗ್ಗೆ ಮೇ ಬಿ ಕ್ವಶನ್ ಕೇಳ್ಬೋದು ಅವರು.
ಹ್ಞೂ, ಹೌದು.
ಯಾಕಂದರೆ ಪ್ರೆಗ್ನೆನ್ಸಿ ಇದ್ದೀರಾ, ಮೊದಲೇ ಆ ಥರ ಆಗಿದೆ, ನೀವು ಯಾಕೆ ಮನೇಲಿ ಇರಬಾರ್ದು ಅಂತ ಅವ್ರು ಹೇಳ್ಬೋದು.
ಮನೇಲಿದ್ದರೆ ಇನ್ನೂ ವೀಕ್ ಆಗ್ಬಿಡ್ತಾಳೆ ಇವಳು. ಮನೇಲಂತೂ ಇರೋಕ್ಕಾಗಲ್ಲ. ಮನೇಲಿದ್ದರೆ ಕರೆಕ್ಟಾಗಿ ಊಟ ಮಾಡಲ್ಲ, ಕರೆಕ್ಟಾಗಿ ಟ್ಯಾಬ್ಲೆಟ್ ತಗೊಳ್ಳಲ್ಲ. ಕಂಪ್ನಿಲೇ ಬೇಜಾನ್ ಜನ ಟ್ಯಾಬ್ಲೆಟ್ ತಗೋ, ಊಟ ಮಾಡು, correct time time to time ಕರೆಕ್ಟಾಗಿ ಊಟ ಮಾಡ್ತಾರೆ.
ಅಂದರೆ ಟೈಮ್ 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 ರೋಟೀನ್ ಚೆನ್ನಾಗಿರುತ್ತೆ ಕಂಪ್ನೀಲಿ.
ಹ್ಞೂ
ಬಟ್ ನಮ್ಗೆ ಇವಾಗ ನಮ್ಮ ಕಂಪ್ನೀಲಿ ಹೆಂಗೆ ಅಂದರೆ ಅಂಥ ಹಾರ್ಡ್ ವರ್ಕ್ ಇಲ್ಲ ನನಗೆ, ಸ್ವಲ್ಪ ಆರಾಮಾಗೇ ಇದ್ದೀನಿ. ಅಂಥ ಕಷ್ಟ ಅನಿಸಿದ್ರೆ ನಾನು ಹೋಗ್ತಿರ್ಲಿಲ್ಲ. ಡಾಕ್ಟರ್ನೂ ಕೂಡ ಸಜೆಷನ್ ಕೇಳಿದ್ದೀವಿ, ಅವ್ರು ಹೇಳಿದ್ದು ಒಂದೇ ಮಾತು, ಫಸ್ಟು ಆ ಥರ ಆಗಿದೆ ಅಂತ ಸೆಕೆಂಡ್ನೇ ಬೇಬಿನೂ ಹಂಗೆ ಆಗಬೇಕಂತ ಏನಿಲ್ಲ, ನೀನು ಎಷ್ಟು ಆ್ಯಕ್ಟಿವ್ ಆಗಿರ್ತೀಯ, ಎಷ್ಟು ಆರಾಮಾಗಿರ್ತೀಯ, ಅಷ್ಟು ಪಾಪು ಚೆನ್ನಾಗಿರುತ್ತೆ, ನೀನು ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಕೊರಗಬೇಡ, ಫ್ರೀಯಾಗಿರು ಅಂತ ಹೇಳಿದರು. ಕೆಲಸಕ್ಕೂ ಹೋಗ್ಬೋದು, ನಿನಗೆ ಬೇರೆ ಥರ ಏನೂ ಪ್ರಾಬ್ಲಮ್ ಇಲ್ಲ, ಅದು ನಾರ್ಮಲ್ ಟರ್ಮ್ಸೇ ಬರುತ್ತೆ ನಿನಗೆ. 9 ತಿಂಗ್ಳಿಗೆ ಆ ಥರ ಆಗಿರೋದ್ರಿಂದ ನಾರ್ಮಲ್ ಟರ್ಮ್ಸೇ, ಅಂದರೆ ನಾರ್ಮಲಾಗಿ ಪಾಪು ಆಗಿ ಡೆಲಿವರಿ ಆಗುತ್ತಲ್ಲ ಅದೇ ಥರ ಬರುತ್ತೆ, ಅಬೋಷನ್ ಅಂತ ಕೌಂಟ್ ಆಗಲ್ಲ ಅದು. ನೀನೇನು ಹೆದ್ರುಕೋಬೇಡ, ನಿನಗೆ ರೆಸ್ಟ್ ಮಾಡ್ಬೇಕನ್ಸಿದ್ರೆ ಮನೇಲಿರು, ಇಲ್ಲ ನೀನು ಆರಾಮಾಗಿದೆಯಾ ನೀನು ಕೆಲ್ಸಕ್ಕೆ ಹೋಗ್ಬೋದು ಅನ್ಸಿದ್ರೆ ನೀನು ಕೆಲ್ಸಕ್ಕೆ ಹೋದಷ್ಟು ಆ್ಯಕ್ಟಿವ್ ಆಗಿರ್ತೀಯ ಅಂತ ನಂಗೆ ಅನಿಸುತ್ತೆ ಅಂತ ಅವರು ಕೂಡ ಸಜೆಸ್ಟ್ ಮಾಡಿದ್ರು ನನಗೆ. ಸೊ ಅವ್ರು ಸಜೆಸ್ಟ್ ಮಾಡಿದ್ಮೇಲೆ ನಾನು ಆರಾಮಾಗಿದ್ದೀನಿ ಅಂತ ನನಗೆ ಅನಿಸಿದ್ದಕ್ಕೆ ನಾನು ಹೋಗ್ತಾ ಇದ್ದೀನಿ. ಓಕೆ, ನನಗೆ ಕೆಲಸದಲ್ಲಿ ಏನೂ ರಿಸ್ಕ್ ಆಗ್ತಿಲ್ಲ, ಆರಾಮ್ಸೆ ಇದ್ದೀನಿ, ಊಟನೂ ಚೆನ್ನಾಗಿ ತಿಂತೀನಿ. ಅಂದರೆ ಅದು ಟೈಮ್ ಟು ಟೈಮು ಅದೊಂದು ಟೈಮ್ ಟೇಬಲ್ ಸೆಟ್ ಆಗಿಬಿಟ್ಟಿರುತ್ತೆ, ಅದಕ್ಕೆ ಚೆನ್ನಾಗಿ ಅಡ್ಜಸ್ಟ್ ಆಗ್ತೀನಿ.
ಹ್ಞೂ
ಬಟ್ ಮನೇಲಿದ್ದಾಗ ಏನು ಗೊತ್ತಾ, ಬೆಂಗಳೂರಲ್ಲಿ ಇರೋರ್ಗೆ ಗೊತ್ತಿರುತ್ತೆ, ಹಳ್ಳಿ ಕಡೆ ಮನೇಲಿರೋಕ್ಕೆ ತುಂಬ ಖುಷಿ ಆಗುತ್ತೆ, ಟೈಮ್ ಸ್ಪೆಂಡ್ ಮಾಡೋದೇ ಗೊತ್ತಾಗಲ್ಲ ಹಳ್ಳೀಲಿದ್ದರೆ, ಆ ಲೈಫೇ ಚೆಂದ ಆಯಿತಾ.
ಹ್ಞೂ
ಈ ಬೆಂಗಳೂರಲ್ಲಿ ಏನಂದರೆ ಇಲ್ಲಿ ಮನೆ ಒಳಗಡೆನೇ ಇರಬೇಕು, ಆಚೆ ಹೋದ್ರೂ ಏನು ಅಂಥ ಫ್ರೆಂಡ್ಸೇ ಆಗಲಿ ಏನೇ ಆಗಲಿ. ಇವಾಗ ನಾವು ಬೇರೆ <laughs> ಮನೆ ಖಾಲಿ ಮಾಡಿರೋದ್ರಿಂದ ಒಂದು ಅಂದರೆ ಈ ಸುತ್ತಮುತ್ತ ಇರೋರ ಜೊತೆ ಅಷ್ಟು ಅಟ್ಯಾಚ್ಮೆಂಟ್ ಇಲ್ಲ ನನಗೆ. ನಾನು ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಯಾರ ಹತ್ರ ಮಾತಾಡಬೇಕು ಗೊತ್ತಾಗಲ್ಲ. ಬೆಳಗ್ಗೆಯಿಂದ ಸಂಜೆ ತನಕ ಮನೆಯಲ್ಲೇ ಇದ್ದರೆ ನನಗಂತೂ ಹುಚ್ಚು ಹಿಡ್ದಂಗೆ ಆಗುತ್ತೆ. ಅದೊಂದು ರೀಸನ್ಗಷ್ಟೇ ಯಾರು ಏನಾದರೂ ಅಂದ್ಕೊಳ್ಳಿ, ಏನಾದರೂ ನೆಗೆಟಿವ್ ಆಗಿ ಹೇಳಲಿ, ನಾನು ಆರೋಗ್ಯವಾಗಿರಬೇಕು, ಚೆನ್ನಾಗಿರಬೇಕು ಅಂದರೆ ನನ್ನ ಕೆಲ್ಸಕ್ಕೆ ಹೋಗೋದ್ರಲ್ಲಿ ತಪ್ಪಿಲ್ಲ. ನನಗೆ ಅಷ್ಟು ಕಷ್ಟ ಆದಾಗ ಡಾಕ್ಟ್ರು ಸಜೆಷನ್ ಕೊಡ್ತಾರಲ್ಲ, ಆವಾಗ ಕೆಲಸ ಬಿಡೋಣ ಅನ್ನೋ ಮೈಂಡ್ ಸೆಟ್ಟಲ್ಲೇ ಹೋಗ್ತಾ ಇರೋದು.
ಹ್ಞೂ
ಇನ್ನೇನು ದುಡಿಲೇಬೇಕು ಅಂದರೆ ದುಡ್ದಿಲ್ಲ ಅಂದರೆ ಲೈಫ್ ಇಲ್ಲ, ಹೌದು ಅದು ನಿಜನೇ. ಬಟ್ ಈ ಕಂಡೀಷನಲ್ಲೂ ದುಡಿಬೇಕಂತ ಕೇಳೋರಿಗೆ ಇದು ನನ್ನ ಆನ್ಸರ್ ಆಗಿರುತ್ತೆ ಅಷ್ಟೇ.
ಹ್ಞೂ
ಏನು ಹೇಳ್ತೀರಾ?
ಅಷ್ಟೇ. ಇದು ಅಷ್ಟು. ಇದೇ ಥರ ಯಾವಾಗಲೂ ಪ್ರೀತಿ ಪ್ರೋತ್ಸಾಹ ಹಿಂಗೆ ಇರಲಿ ಯಾವಾಗಲೂ. ಅಷ್ಟೇ ಕೇಳ್ಕೊತೀನಿ.